Aham Brahmasmi, ನಾನು ಪರಮಾತ್ಮ. ಅದು ಹೇಗೆ? ನನ್ನಲ್ಲೇನಿದೆಯೋ ಪರಮಾತ್ಮನಲ್ಲೂ ಸಹ ಅದೇ ಇರೋದು. ನನ್ನಲ್ಲೇನಿದೆ? ನನ್ನಲ್ಲಿ ದೇಹ ಇದೆ, ಬುದ್ಧಿ ಇದೆ, ಮನಸ್ಸಿದೆ, ಮತ್ತು ಪಂಚಭೂತಗಳಿದೆ, ಮತ್ತು ನನ್ನಲ್ಲಿ ಆತ್ಮ ಇದೆ. ಆತ್ಮ ಅಂದರೆ ಒಂದು ಎನರ್ಜಿ, ಒಂದು ಫೋರ್ಸ್. ಇದಿಷ್ಟು ಸಹ ಪರಮಾತ್ಮನಲ್ಲಿದೆ. ಹೇಗೆ ಅಂದರೆ ಇಡೀ ಪ್ರಕೃತಿನೇ ಅವನ ದೇಹ. ಪ್ರಕೃತಿ ಅಂದರೆ ಎಂಟೈರ್ ಯೂನಿವರ್ಸ್, ವಿಶ್ವನೇ ಅವನ ದೇಹ. ಇದು ತನ್ನನ್ನು ತಾನು ಯಾವಾಗಲೂ ಕಾಪಾಡ್ಕೊಳ್ಳುತ್ತೆ. ಅದನ್ನೇ ಇಂಟೆಲಿಜೆನ್ಸು, ಮನಸ್ಸು ಅಂತ ಹೇಳ್ಬೋದು. ಈ ಪ್ರಕೃತಿ ಜೀವಂತವಾಗಿರೋದಕ್ಕೆ ಅದ್ರ ಹಿಂದೆ ಒಂದು ಎನರ್ಜಿ ಇದೆ, ಫೋರ್ಸ್ ಇದೆ. ಅದನ್ನು ನಾವು ಆತ್ಮ ಅಂತ ಹೇಳ್ಬೋದು. ಹೀಗಾಗಿ ನನ್ನಲ್ಲಿ ಮತ್ತು ಪರಮಾತ್ಮನಲ್ಲಿ ತುಂಬ ಹೋಲಿಕೆಗಳಿದೆ, ಅಂದರೆ ಸಿಮಿಲಾರಿಟೀಸ್ ಇದೆ. ಅಂದರೆ ನನ್ನಲ್ಲೇನಿದೆಯೋ ಅದು ಪರಮಾತ್ಮನಲ್ಲಿದೆ, ಪರಮಾತ್ಮನಲ್ಲೇನಿದೆಯೋ ಅದು ನನ್ನಲ್ಲೂ ಇದೆ ಅಂತ. ಇದು ಹೇಗಂದರೆ ಒಂದು ದೊಡ್ಡ ಸಮುದ್ರದಲ್ಲಿ ಒಂದು ಲೋಟ ನೀರು ತಗೊಬಂದು ಸೈಡಲ್ಲಿಟ್ಟಂಗೆ. ಸೊ ಸಮುದ್ರದ ನೀರು ಬೇರೆ ಅಲ್ಲ, ಆ ಲೋಟದಲ್ಲಿರೋ ನೀರು ಬೇರೆ ಅಲ್ಲ. ಸೊ ಎರಡೂ ಒಂದೇ. ಅದೇ ರೀತಿ ನಾವು ಕೂಡ. ಸೊ ನಮ್ಮ ದೇಹ, ಬುದ್ಧಿ, ಮನಸ್ಸು ಎಲ್ಲ ಭಗವಂತನ ಒಂದು ಪಾರ್ಟ್, ಒಂದು ಅಂಶ ಅಷ್ಟೆ. ಅದಕ್ಕೆ ಅಹಂ ಬ್ರಹ್ಮಾಸ್ಮಿ ಅಂತಾರೆ. ಅಂದರೆ ನಾನು ಭಗವಂತ ಇಬ್ಬರೂ ಒಂದೇ.
ನಾನೇ ಪರಮಾತ್ಮ ಆದರೆ ನನಗೆ ಯಾಕೆ ಇಷ್ಟು ಕಷ್ಟ? ನಾನು ಯಾಕೆ ಪರಮಾತ್ಮನ ಥರ ಹಾಯಾಗಿರೋಕ್ಕಾಗಲ್ಲ ಅಂದರೆ, ನಾನು ನನ್ನ ಅಹಂಕಾರ, ಬುದ್ಧಿ, ಮನಸ್ಸು ಮತ್ತು ಈ ದೇಹಗಳನ್ನೇ ನಾನು ಅಂತ ತಿಳ್ಕೊಂಡಿರ್ತೀನಿ.
ಪುಟ್ಟು ಬಾಡಿ ಒಳಗಡೆನೆ ಮುಳುಗೋಗಿರೋದ್ರಿಂದ ನಾನು ಪರಮಾತ್ಮನೇ ಆದರೂ ಬರೀ ಈ ಬಾಡಿ ಬಗ್ಗೆ ಚಿಂತೆ ಮಾಡ್ತೀನಿ. ಇದನ್ನು ಸೇಫ್ ಮಾಡೋದು ಹೆಂಗೆ, ಇದನ್ನು ಉದ್ಧಾರ ಮಾಡೋದು ಹೆಂಗೆ, ಇದಕ್ಕೆ ಸುಖ ಕೊಡೋದು ಹೆಂಗೆ, ಇದನ್ನ ಬಗ್ಗೆನೇ ಚಿಂತೆ ಮಾಡೋದ್ರಿಂದ ಒಂದು ಬೌಂಡ್ರಿ ಹಾಕೋಬಿಟ್ಟಿದ್ದೀನಿ. ಅದಕ್ಕೋಸ್ಕರ ನಾನು ಪರಮಾತ್ಮನ ಥರ ಆಗೋಕ್ಕಾಗ್ತಾಯಿಲ್ಲ.
ಇದರ ಕಾಂಟ್ರಾಸ್ಟಾಗಿ ಭಗವಂತನ ನೋಡಿದ್ರೆ, ಭಗವಂತ ಒಂದು ವ್ಯಕ್ತಿಗೆ ಸೀಮಿತವಾಗಿಲ್ಲ, ಇಲ್ಲ ಬರೀ ಒಂದು ಗ್ರೂಪ್ ಆಫ್ ಪೀಪಲ್ಲು, ಒಂದು ಗ್ರೂಪ್ ಆಫ್ ಏರಿಯಾಗೆ ಸೀಮಿತವಾಗಿಲ್ಲ. ಇಡೀ ವಿಶ್ವನೇ ಅವನಾಗಿರ್ತಾನೆ. ಅವನಲ್ಲಿ ಎಲ್ಲ ವಸ್ತುಗಳು ಇನ್ಕ್ಲೂಡ್ ಆಗಿರುತ್ತೆ, ಎಲ್ಲ ಜೀವಿಗಳು ಇನ್ಕ್ಲೂಡ್ ಆಗಿರುತ್ತೆ, ಎಲ್ಲ ಗ್ರಹಗಳು, ನಕ್ಷತ್ರಗಳು ಎಲ್ಲ ಅವನೇ ಆಗಿರ್ತಾನೆ, ಎಲ್ಲ ಅವನಲ್ಲೇ ಇರುತ್ತೆ. ಯಾವುದೋ ಒಂದು ನಕ್ಷತ್ರ ಸತ್ತೋದ್ರೆ, ಯಾವುದೋ ಒಂದು ಗ್ರಹ ಸುಟ್ಟೋಗ್ಬಿಟ್ರೆ ಅವನಿಗೇನೂ ಆಗಲ್ಲ. ಇದು ಹೇಗೆ ಅಂದರೆ, ನಮ್ಮ ಬಾಡಿಯಲ್ಲಿ ಎಷ್ಟೋ ಕೂದಲಿರುತ್ತೆ, ಒಂದು ಕೂದಲು ಉದುರೋದ್ರೆ ನಾವು ತಲೆ ಕೆಡಿಸ್ಕೊಳ್ಳಲ್ವಲ್ಲ, ಆ ರೀತಿ. ಸೊ ಭಗವಂತನಿಗೆ ಅದಕ್ಕೆ ದುಃಖ ಆಗಲ್ಲ. ಸೊ ಇಷ್ಟು ದೊಡ್ಡ ಪ್ರಪಂಚನೇ ಅವನಾಗಿರೋದ್ರಿಂದ ಅದರಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟದ್ದು ಹೆಚ್ಚು ಕಮ್ಮಿ ಆದರೆ ಅವನಿಗೇನು ಅನಿಸಲ್ಲ. ಪರಮಾತ್ಮ ಇಡೀ ಪ್ರಪಂಚದಲ್ಲಿ ಒಬ್ಬನ್ನೇ ಒಬ್ಬನ್ ನೋಡ್ತಾನೆ, ಇನ್ಯಾರನ್ನೂ ನೋಡಲ್ಲ. ಅದು ಯಾರಂದರೆ ಅದು ಅವನೇ ಆಗಿರ್ತಾನೆ. ಏನು ಅನ್ಕೋತಾನೆ? ಇಡೀ ಪ್ರಪಂಚನೇ ನಾನು, ಇಲ್ಲಿರೋದೆಲ್ಲ ನಾನೇ, ನಾನೊಬ್ಬನೇ ಇಲ್ಲಿರೋದು ಅಂತ. ಅದಕ್ಕೆ ಯಾವಾಗಲೂ ಹ್ಯಾಪಿಯಾಗಿರ್ತಾನೆ. ಆದರೆ ನಾವು ನಮ್ಮ ದೇಹನ ಮಾತ್ರ ನಾವು ಅಂತ ತಿಳ್ಕೊತೀವಿ, ಪಕ್ಕದಲ್ಲಿರೋನ್ನ ಯಾರೋ ಬೇರೆಯವನು ಅಂತ ತಿಳ್ಕೊತೀವಿ.
ಅವನೇನಾದರೂ ನಮ್ಮ ದೇಹಕ್ಕೆ ನೋವು ಮಾಡಿದಾಗ ನಮಗೆ ಬೇಜಾರಾಗುತ್ತೆ, ದುಃಖ ಆಗುತ್ತೆ. ಸೊ ಅದಕ್ಕೆ ಇದೇ ಪರಮಾತ್ಮನಿಗೂ ಮತ್ತು ಒಬ್ಬ ಮನುಷ್ಯನಿಗೂ ಇರೋ ಡಿಫ್ರೆನ್ಸು. ನಾವು ನಮ್ಮ ಐಡೆಂಟಿಟಿನ ಒಂದು ಬಾಡಿ ಅಂತ ನೋಡ್ತೀವಿ, ಅದಕ್ಕೆ ನಮಗೆ ದುಃಖ ಆಗುತ್ತೆ. ಯಾಕಂದರೆ ಈ ಥರ ಬಾಡಿಗಳು ಸಾವಿರಾರು ಇದೆ. ಆ ಬಾಡಿ ಬೇರೆ, ಈ ಬಾಡಿ ಬೇರೆ, ಅವ್ರು ಬೇರೆ, ನಾನು ಬೇರೆ ಅಂತ ಬೇರೆ ಬೇರೆ ಮಾಡೋದ್ರಿಂದನೇ ನಮಗೆ ದುಃಖ ಬರೋದು ಮತ್ತು ಕಷ್ಟಗಳು ಅನುಭವಿಸೋದು. ಆದರೆ ಪರಮಾತ್ಮ ಇಡೀ ವಿಶ್ವದಲ್ಲಿರೋದು ನಾನೊಬ್ಬನೇ ಅಂತ ತಿಳ್ಕೊತಾನೆ. ಅವನು ಬೇರೆ ಇನ್ನೊಂದು ಜೀವಿಯನ್ನು ನೋಡೋದೇ ಇಲ್ಲ. ಸೊ ಯಾವಾಗ ಇಡೀ ಪ್ರಪಂಚದಲ್ಲಿ ಒಬ್ಬನೇ ಒಬ್ಬನಿರ್ತಾನೋ ಅಲ್ಲಿ ದುಃಖನೇ ಬರೋದಿಲ್ಲ. ಇಡೀ ಪ್ರಪಂಚದಲ್ಲಿ ಒಬ್ಬನೇ ಒಬ್ಬನಿದ್ದಾಗ ತಪ್ಪುಗಳು ಆಗೋದಿಲ್ಲ, ಒಬ್ಬನೇ ಇದ್ದಾಗ ಯಾವ ಕರ್ಮಚಕ್ರನೂ ಅಂಟೋದಿಲ್ಲ. ಸೊ ಅದಕ್ಕೆ ಭಗವಂತನಿಗೆ ಸರಿ ತಪ್ಪುಗಳಿಲ್ಲ, ಅವನಿಗೆ ಯಾವ ಕರ್ಮನೂ ಕರ್ಮಚಕ್ರಗಳು ಏನೂ ಮಾಡೋಕ್ಕಾಗಲ್ಲ. ಬ್ರಹ್ಮನ್ ಅಂದರೆ ಒಬ್ಬ ವ್ಯಕ್ತಿ. ಆ ವ್ಯಕ್ತಿ ಒಳಗಡೆ ಇಡೀ ಪ್ರಪಂಚನೇ ಇದೆ, ಇಡೀ ವಿಶ್ವನೇ ಇದೆ. ಎಲ್ಲ ಗ್ರಹಗಳು, ನಕ್ಷತ್ರಗಳು, ಸೌರಮಂಡಲ, ಆಕಾಶ, ಭೂಮಿ ಪ್ರತಿಯೊಂದು ಇದೆ. ಅವನ್ನ ಬ್ರಹ್ಮನ್ ಅಂತ ಕರೀತಾರೆ. ಯಾವಾಗ ಒಬ್ಬ ವ್ಯಕ್ತಿ ತನ್ನ ಐಡೆಂಟಿಟಿನ ಸ್ವಿಚ್ ಮಾಡ್ತಾನೋ, ಎಲ್ಲಿಂದ ಸ್ವಂತ ಬಾಡಿಯಿಂದ ಇಡೀ ವಿಶ್ವಕ್ಕೆ ಸ್ವಿಚ್ ಮಾಡ್ತಾನೋ, ಅಂದರೆ ನಾನು ಈ ಬಾಡಿ ಅಲ್ಲ, ಇಡೀ ಪ್ರಪಂಚನೇ ನಾನು, ಇಡೀ ವಿಶ್ವನೇ ನಾನು, ನಾನು ಆ ಪರಮಾತ್ಮ ಅಂತ ಯಾರು ತಿಳ್ಕೊತಾನೋ ಅವನು ನಿಜವಾಗ್ಲೂ ಪರಮಾತ್ಮನೇ ಆಗ್ತಾನೆ. ಅವನಿಗೆ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳೋದು. ಅವನು ಒಬ್ಬ ಸಣ್ಣ ದೇಹದಲ್ಲಿದ್ದರೂ ಕೂಡ ಅವನು ಪರಮಾತ್ಮನಿಗೆ ಹೇಗೆ ಸಮ ಆಗ್ತಾನೆ ಅಂದರೆ, ಅವನು ತನ್ನ ಐಡೆಂಟಿಟಿನ ಬಾಡಿಯೊಳಗಡೆ ಗುರ್ತಿಸ್ಕೊಳ್ಳಲ್ಲ. ಅಂದರೆ ಅವನು ನಾನು ಈ ಚಿಕ್ಕ ದೇಹ, ನಾನು ಈ ಮನಸ್ಸು, ನಾನು ಈ ಬಾಡಿ ಒಳಗಡೆ ಇದ್ದೀನಿ ಅಂತ ತಿಳ್ಕೊಳ್ಳಲ್ಲ. ಅವನನ್ನು ಅವನು ಏನಂತ ತಿಳ್ಕೊತಾನೆ ಅಂದರೆ, ನಾನು ವಿಶ್ವದಲ್ಲಿ ಲೀನ ಆಗಿದ್ದೇನೆ, ಈ ಪ್ರತಿಯೊಂದು ವಸ್ತುಗಳು, ಜೀವಿಗಳು ಎಲ್ಲ ನಾನೇ ಆಗಿದ್ದೇನೆ, ಸೂರ್ಯನು ನಾನೇ, ಒಂದು ಸಣ್ಣ ಇರುವೆನೂ ನಾನೇ, ಇಲ್ಲಿ ಕಣ್ಣು ಕಾಣ್ತಿರೋ ಆಕಾಶ, ಗಾಳಿ, ನೀರು, ಪಂಚಭೂತಗಳು ನಾನೇ ಅಂತ ಅವನು ಭಾವಿಸ್ತಾನೆ. ಈ ಸ್ಥಿತಿಯನ್ನೇ ಅಹಂ ಬ್ರಹ್ಮಾಸ್ಮಿ ಅಂತ ಕರಿತೀವಿ. ಈ ಸ್ಥಿತಿಗೆ ಹೋದವನು ಪರಮಾತ್ಮನ ಜೊತೆ ಒಂದಾಗ್ಬಿಡ್ತಾನೆ. ಒಂದಾದಾಗ ಏನಾಗುತ್ತೆ, ಅವನಿಗೆ ಯಾವ ದುಃಖಗಳು ಇರಲ್ಲ, ಅವ್ನು ಮಾಡಬೇಕಾಗಿರೋ ಕೆಲಸಗಳು ಏನೂ ಇರಲ್ಲ, ಅವ್ನಿಗೆ ಯಾವ ಆಸೆಗಳು ಇರಲ್ಲ, ಅವನು ಯಾವಾಗಲೂ ಹ್ಯಾಪಿಯಾಗಿರ್ತಾನೆ. ಅವನು ಒಂಥರ ಫ್ರೀ ಪರ್ಸನ್ನು. ಇಡೀ ವಿಶ್ವದಲ್ಲೇ ಒಬ್ಬನೇ ಇರೋದ್ರಿಂದ ಅವನಿಗೇನು ಮಾಡಬೇಕಾಗೂ ಇರಲ್ಲ, ಏನು ತಗೋಬೇಕಾಗೂ ಇರಲ್ಲ. Is a complete person. So ಇದನ್ನೇ ಅಹಂ ಬ್ರಹ್ಮಾಸ್ಮಿ ಅಂತ ಕರಿತೀವಿ. ಈ ವಿಡಿಯೋ ನೋಡಿದ್ಮೇಲೆ ತುಂಬ ಕ್ವಶನ್ಸ್ ಬಂದಿರ್ಬೋದು, ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇನ್ನೊಂದು ವಿಡಿಯೋ ಮಾಡ್ತೀನಿ, ಇಲ್ಲ ರೆಸ್ಪಾಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.